ಕೆಲವೇ ಮೇಧಾವಿಗಳಲ್ಲಿ ಅವರು ಒಬ್ಬರು ಮುಂಚೂಣಿನಲ್ಲಿರ್ತಕ್ಕಂಥ ಮಹಾನ್ ನಾಯಕರು ಅಂತಕ್ಕಂಥದ್ದನ್ನು ಇವತ್ತು ನಾನು ಹೇಳ್ಬೇಕಾಗ್ತದೆ. ಅವರು ಒಬ್ಬ ಮಹಾನ್ ಮಾನವತಾವಾದಿ, ಮಹಾನ್ ಮಾನವತಾವಾದಿ. ಎಲ್ಲರೂ ಕೂಡ ಮನುಷ್ಯರಾಗಿ ಬದುಕಬೇಕು, ಸಮಾಜದಲ್ಲಿ ಎಲ್ರಿಗೂ ಸಮಾನತೆ ಸಿಗಬೇಕು, ಎಲ್ಲರಿಗೂ ಆರ್ಥಿಕ, ಸಾಮಾಜಿಕ, ರಾಜಕೀಯ ಸ್ವಾತಂತ್ರ್ಯ ಸಿಗಬೇಕು. ಆಗ ಸಿಕ್ಕಿದಾಗ ಮಾತ್ರ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಇದಾರಲ್ಲ, ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗಬೇಕು, ಅಸ್ಪೃಶ್ಯತೆ ನಾಶ ಆಗಬೇಕು. ಬಹಳ ಜನ ಈಗ ಮಹಾತ್ಮ ಗಾಂಧೀಜಿಯವರನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಓನ್ ಮಾಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರು. ಯಾರು ವಿರೋಧ ಮಾಡಿದ್ರು, ಮಹಾತ್ಮ ಗಾಂಧೀಜಿಯವರನ್ನ ಕೊಂದು ಹಾಕಿದ್ರು. ಮಹಾತ್ಮ ಗಾಂಧಿ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಾಗ ವಿರೋಧ ಮಾಡಿದ್ರು ಸಂವಿಧಾನವನ್ನ. ಆ ಮನುವಾದಿಗಳೇ ಇವತ್ತು ಓನ್ ಮಾಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರು ಮನುವಾದಿಗಳು. ಯಾಕಂತಂದ್ರೆ ಅವರು ನಿಮಗೆಲ್ಲ ಗೊತ್ತಿರಬೇಕು, ಹಿಂದೂ ಮಹಾಸಭಾದವರು ಸಾವರ್ಕರ್ ಅವರು ಏನು ಬರೆದಿದ್ರು, ಆರ್ಗನೈಸರ್ನಲ್ಲಿ, ಆರ್ಗನೈಸರ್ ಅಂತ ಒಂದು ಪತ್ರಿಕೆ ಇದೆ. ಸಂವಿಧಾನ ಜಾರಿ ಬಂದ 4-5 ದಿನಗಳಲ್ಲಿ ಇದನ್ನು ಬರೆದಿದ್ರು. ಸೊ ವಿರೋಧ ಮಾಡಿ ಬರೆದಿದ್ರು. ಈಗ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಬಹಳ ಮಾತಾಡ್ತಾರೆ. ಕಾಂಗ್ರೆಸ್ನವರು ಅಂಬೇಡ್ಕರ್ ಅವರನ್ನ ಸೋಲಿಸಿದ್ರು ಅಂತಂದ್ರು. ಅಂಬೇಡ್ಕರ್ ಅವರೇ ಒಂದು ಪತ್ರ ಬರೆದಿದ್ದಾರೆ, ನನ್ನನ್ನು ಸೋಲಿಸಿದವರು ಸಾವರ್ಕರ್ ಮತ್ತು ಇನ್ನೊಬ್ಬ ಯಾರು ಅವನ ವ್ಯಕ್ತಿ, ಡಾಂಗೆ ಇವರು ನನ್ನ ಸೋಲಿಸಿದ್ರು ಅಂತ ಅವರೇ ಸ್ವತಃ ಹ್ಯಾಂಡ್ ರೈಟಿಂಗ್ ನಲ್ಲಿ ಪತ್ರ ಬರೆದಿದ್ದಾರೆ. ಅಂದಮೇಲೆ ಇವರು ಕಾಂಗ್ರೆಸ್ ಸೋಲ್ಸಿದ್ರು ಅಂತ ಬರೆದಿದ್ಯಾ? ಇವರು ಸ್ವಾರ್ಥಕ್ಕೋಸ್ಕರ ಮಹಾತ್ಮ ಗಾಂಧೀಜಿಯವರನ್ನ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರನ್ನ, ಮತ್ತೆ ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಓನ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ದಾರೆ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಮತ್ತೆ ಅವರ ಬದುಕಿನಲ್ಲಿ ಕೂಡ ಹೇಳಿದ್ದಾರೆ. ನಾನು ಹಿಂದುವಾಗಿ ಹುಟ್ಟಿದೆ, ಅದು ನನ್ನ ಕೈಲಿರಲಿಲ್ಲ, ಆದರೆ ಹಿಂದುವಾಗಿ ಸಾಯ್ಲಾರೆ ಅಂತ ಹೇಳಿದ್ದಾರೆ. ಹಿಂದುವಾಗಿ ಸಾಯ್ಲಾರೆ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋದು. ಅದಕ್ಕೋಸ್ಕರ ಅವರು ಹಿಂದೂ ಧರ್ಮವನ್ನು ಬಿಟ್ಟು ಬೌದ್ಧ ಧರ್ಮವನ್ನು, ಯಾಕೆಂದರೆ ಅವರು ರಿಫಾರ್ಮ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು.
ರಿಫಾರ್ಮ್ ಆಗಲ್ಲ ಅಂತಕ್ಕಂಥದ್ದು ಅರಿವಾದ ಮೇಲೆ ಅವರಿಗೆ ಅವರು ಹಿಂದೂ ಧರ್ಮವನ್ನು ತ್ಯಜಿಸಿದ್ರು. ಬೌದ್ಧ ಧರ್ಮವನ್ನು ಎಲ್ಲಿ ಸಮಾನತೆ ಇದೆ, ಮಾನವೀಯತೆ ಇದೆ ಅಂಥ ಧರ್ಮವನ್ನು ನಾನು ಸ್ವೀಕಾರ ಮಾಡ್ತೀನಿ ಅಂತ ಹೇಳಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು. ಸೊ ನಮ್ಮ ಸಂವಿಧಾನ ಈ ದೇಶಕ್ಕೆ ಈಗ ನೆಹರೂರವರನ್ನ ವಿರೋಧ ಮಾಡ್ತಾರೆ ಭಾರತೀಯ ಜನತಾ ಪಕ್ಷದವರು. ಸಂವಿಧಾನ ಬರೀಲಿಕ್ಕೆ ಅನುಮತಿ ಕೊಟ್ಟವರು ಯಾರು? ನೆಹರು ಅಲ್ಲ. ಮತ್ತೆ ವಿರೋಧ ಮಾಡಾಗಿದ್ರೆ ಮಾಡ್ತಿದ್ರ? ಹಿಂದೂ ಕೋಡ್ ಬಿಲ್ ತಗೊಬಂದ್ರು. ಆಗ ನೆಹರೂರವರು ಅದನ್ನ ಪರವಾಗಿ ಇದ್ರು. ನಮ್ಮಲ್ಲಿರ್ತಕ್ಕಂಥ ಕೆಲವು ಶಕ್ತಿಗಳು ಅವು ನೆಹರೂರವರಿಗೆ ಜಾರಿ ಮಾಡಲಿಕ್ಕೆ ಬಿಡಲಿಲ್ಲ. ಆದರೆ ಹಿಂದೂ ಬಿಲ್ ಕೋಡ್, ಹಿಂದೂ ಬಿಲ್ ಕೋಡ್ನಲ್ಲಿ ಏನೇನು ಹೇಳಿದ್ರು ಅವೆಲ್ಲನೂ ಕೂಡ ನೆಹರೂರವರು ಅವರ ಅಧಿಕಾರದ ಅವಧಿಯಲ್ಲಿ ಜಾರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಅದರಿಂದ ನಾನು ಅಲ್ಲಿ ಮಾತಾಡುವಾಗ ಹೇಳ್ತೀನಿ ಬೇರೆ ವಿಚಾರಗಳನ್ನೆಲ್ಲ, ಎಲ್ಲ ನಿಮಗೆ ಮೀಡಿಯಾದ ಮುಂದೆ ಎಲ್ಲನೂ ಹೇಳೋಕ್ಕಾಗಲ್ಲ. ಸೊ ಇವತ್ತು ಭಾಳ ಗೌರವದಿಂದ ಸರ್ಕಾರ, ಇಡೀ ಸರ್ಕಾರ ಗೌರವದಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನಪು ಮಾಡ್ಕೊತಾ ಇದ್ದೀವಿ.
ಎಲ್ಲರೊಳ ಒಂದಾಗಿ ಎಲ್ಲರನ್ನೂ ಪ್ರೀತಿಯ ಭಾವದಿಂದ ಅಪ್ಪಿಕೊಳ್ಳುವ, ಒಪ್ಪಿಕೊಳ್ಳುವ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ.
ಅವ್ರ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.
ಶಿವಕುಮಾರ್ ಅವರು ಆಗಮಿಸ್ತಾ ಇದ್ದಾರೆ.
ಯಾಕಂತಂದರೆ ಅವರು ಮೂರು ಮಂತ್ರಗಳನ್ನು ಹೇಳ್ಕೊಟ್ಟಿದ್ದಾರೆ: ಎಜುಕೇಷನ್, ಆರ್ಗನೈಸ್ ಆ್ಯಂಡ್ ಅಜಿಟೇಟ್.
ಸ್ವಾಭಿಮಾನದಿಂದ ಈ ಜಗತ್ತಿನಲ್ಲಿ ಬದುಕಲು ಕಲಿಯಬೇಕು, ಈ ಜಗತ್ತಿಗೆ ಏನನ್ನಾದರೂ ಕೊಡುಗೆ ನೀಡುವ ಮಹತ್ವಾಕಾಂಕ್ಷೆಯನ್ನು ನೀವು ಹೊಂದಬೇಕು ಎಂದಂಥವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಈ ಮೂರು ಮಂತ್ರಗಳನ್ನು ಫಾಲೋ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಎಂಥ ಸಮಾಜ ನಿರ್ಮಾಣ ಆಗಬೇಕು ಅಂತ ಬಯಸಿದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ನಮ್ಮ ಸರ್ಕಾರ, ನಮ್ಮ ಪಕ್ಷ ಪ್ರಯತ್ನ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು.
ಅವರ ಹೆಸರಿನಲ್ಲಿ ಸ್ಫೂರ್ತಿ ಸೌಧ ಕಟ್ಟಡದ ಶಂಕುಸ್ಥಾಪನೆ. Doctor B R.